ಹೈಕಮಾಂಡ್ ಅಂಗಳದಲ್ಲಿ ಬಿಜೆಪಿ ರೆಬಲ್ಸ್ ಟೀಮ್ ಇನ್ನೆರಡು ದಿನಗಳಲ್ಲಿ ಯತ್ನಾಳ್ ಭವಿಷ್ಯ ನಿರ್ಧಾರವಂತೆ. ಶಿಸ್ತು ಸಮಿತಿಗೆ ಎಲ್ಲಾ ವಿವರಣೆಯನ್ನ ಯತ್ನಾಳ್ ನೀಡಿದ್ದಾರೆ. ಹೈಕಮಾಂಡ್ ಸೂಚನೆಗೆ ಬಿಜೆಪಿ ಬಣಗಳು ತಂಡ ಹೊಡೆದಿದೆ. ಎರಡು ಬಣಗಳಿಗೆ ಲಾಸ್ಟ್ ವಾರ್ನಿಂಗ್ ಕೊಟ್ಟಿದೆ BJP High Command ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ನಿಮ್ಗೆಲ್ಲ ಗೊತ್ತು, ಬಿಜೆಪಿಯ ಫೈರ್ ಬ್ರ್ಯಾಂಡ್ ಅಂದ್ರೆ ಯತ್ನಾಳ್. ಬಹಿರಂಗವಾಗಿ ನಾಯಕತ್ವದ ಬಗ್ಗೆ ಹೇಳಿಕೆಗಳನ್ನ ಕೊಟ್ಟಿರೋದು ಪಕ್ಷಕ್ಕೂ ಕೂಡ ದೊಡ್ಡ ಮಟ್ಟದ ಡ್ಯಾಮೇಜ್. ತಳಮಟ್ಟದ ಕಾರ್ಯಕರ್ತರನ್ನ ಹಿಡ್ಕೊಂಡು ದೊಡ್ಡ ಮಟ್ಟದ ನಾಯಕರ ತನಕ ಕೂಡ ಯತ್ನಾಳ್ ಬಗ್ಗೆ ದೊಡ್ಡ ಮಟ್ಟದ ಅಸಮಾಧಾನ ಇತ್ತು. ಎಷ್ಟರ ಮಟ್ಟಿಗೆ ಅಂದ್ರೆ ಯತ್ನಾಳ್ ಅವರು ತಮ್ಮದೇ ಒಂದು ಟೀಮ್ ಅನ್ನ ಕಟ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಅತೃಪ್ತರ ಟೀಮ್ ಆಗ್ಬಿಟ್ಟಿತ್ತು. ಹೋರಾಟದ ವಿಚಾರ, ಪ್ರತಿಭಟನೆಯ ವಿಚಾರ ಎಲ್ಲದರಲ್ಲೂ ಕೂಡ ಪ್ರತ್ಯೇಕವಾಗಿ ಮಾಡ್ತಾ ಬಂದಂತ ಯತ್ನಾಳ್ ಅವ್ರಿಗೆ BJP High Command ಒಂದು ಶೋಕಾಸ್ ನೋಟಿಸ್ ಕೊಟ್ಟಿತ್ತು. ಆ ಶೋಕಾಸ್ ನೋಟಿಸ್ಗೆ ಸಂಬಂಧಪಟ್ಟಂತೆ ಈಗ ಉತ್ತರವನ್ನ ಕೂಡ ನೀಡಿದ್ದಾರಂತೆ. ಅದ್ರ ಜೊತೆಗೆ BJP High Command ಬಣಗಳಿಗೆ ಲಾಸ್ಟ್ ವಾರ್ನಿಂಗ್ ಅನ್ನ ಕೂಡ ನೀಡಿದೆ ಅಂತೆ. ಹಾಗಾಗಿ ತಂಡ ಹೊಡೆದಿದೆ ಬಣಗಳು ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಸ್ವತಃ ಈ ಅಸಮಾಧಾನಕ್ಕೆ ಅಥವಾ ಬಣ ರಾಜಕೀಯಕ್ಕೆ ಬಿ ಎಸ್ ಯಡಿಯೂರಪ್ಪನವರು ಕೂಡ ಎಂಟ್ರಿ ಆಗಿದ್ದನ್ನ ಗಮನಿಸಿದ್ವಿ. ಈಗ ಎಷ್ಟರ ಮಟ್ಟಿಗೆ ಅವರು ತಂಡ ಹೊಡೆದು ಬಿಟ್ಟಿದ್ದಾರೆ ಅಂದ್ರೆ ಬಣಗಳು, ಬಿ ಎಸ್ ಯಡಿಯೂರಪ್ಪನವ್ರು ಹೇಳೋ ಪ್ರಕಾರ ಯತ್ನಾಳ್ ಅವರು ನಮ್ಮವರೇ, ಕರೆದು ಮಾತನಾಡ್ತೀನಿ ಬಿಡಿ ಅನ್ನೋ ಮಟ್ಟಿಗೆ. ಯತ್ನಾಳ್ ಅವ್ರಿಗೆ ಪಕ್ಷದ ಬಗ್ಗೆ ಅಥವಾ ಹೈಕಮಾಂಡ್ ಮಟ್ಟದಲ್ಲಿ ಯಾವುದೇ ರೀತಿಯ ಅಸಮಾಧಾನ ಇಲ್ಲ. ಬದಲಾಗಿ ಯಡಿಯೂರಪ್ಪನವರ ಫ್ಯಾಮಿಲಿ ಬಗ್ಗೆ ಅಸಮಾಧಾನ ಅನ್ನೋದು ಬಹಳ ಸ್ಪಷ್ಟವಾಗಿ ಅವರು ಹೇಳ್ತಾ ಬಂದಿದ್ದಾರೆ ಬಹಿರಂಗವಾಗಿ. ಅಪ್ಪ ಮಕ್ಕಳೇ ಅಧಿಕಾರವನ್ನ ನಡೆಸ್ತಾ ಹೋದ್ರೆ ಉಳಿದವರು ಏನ್ ಮಾಡ್ಬೇಕು ಅನ್ನೋದೇ ಯತ್ನಾಳ್ ಅವರ ಪ್ರಶ್ನೆ ಆಗಿತ್ತು. ಬಟ್ ಅದು ಪಕ್ಷದ ಆಂತರಿಕ ವಲಯದಲ್ಲಿ ಚರ್ಚೆ ಆಗಬೇಕಾದಂತಹ ವಿಚಾರಗಳು ಯಾವಾಗ ಬಹಿರಂಗ ಆಯ್ತು, ಮೊನ್ನೆ ನಡೆದಂತಹ ಬೈ ಎಲೆಕ್ಷನ್ ಮೇಲೂ ಕೂಡ ಅದು ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರ್ತು ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಹೋಯ್ತು. ತಳಮಟ್ಟದ ಕಾರ್ಯಕರ್ತರೆಲ್ಲ ಮಾತಾಡ್ಬಿಟ್ರು, ದಯವಿಟ್ಟು ನಾಯಕರನ್ನ ಒಂದುಗೂಡಿಸಿ, ಇಲ್ಲಾಂದ್ರೆ ಯಾವ ಚುನಾವಣೆಯಲ್ಲೂ ಕೂಡ ಗೆಲ್ಲಕ್ಕಾಗಲ್ಲ ಅಂತ. ಅಂತೂ ಇಂತೂ BJP High Command ಅಲರ್ಟ್ ಆಗಿದೆ, ವಾರ್ನಿಂಗ್ ಕೊಟ್ಟಿದೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಬಟ್ ಅದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ, ಅದನ್ನ ಎಷ್ಟರ ಮಟ್ಟಿಗೆ ಬಣ ರಾಜಕೀಯ ನಾಯಕರು ಸ್ವೀಕಾರ ಮಾಡಿ ಪಾಲನೆ ಮಾಡ್ತಾರೆ ಕಾದ್ ನೋಡ್ಬೇಕು. ಹೈಕಮಾಂಡ್ ಅಂಗಳದಲ್ಲಿ ಬಿಜೆಪಿ ರೆಬಲ್ಸ್ ಟೀಮ್ ಇನ್ನೆರಡು ದಿನಗಳಲ್ಲಿ ಯತ್ನಾಳ್ ಭವಿಷ್ಯ ನಿರ್ಧಾರವಂತೆ. ಶಿಸ್ತು ಸಮಿತಿಗೆ ಎಲ್ಲಾ ವಿವರಣೆಯನ್ನ ಯತ್ನಾಳ್ ನೀಡಿದ್ದಾರೆ. ಹೈಕಮಾಂಡ್ ಸೂಚನೆಗೆ ಬಿಜೆಪಿ ಬಣಗಳು ತಂಡ ಹೊಡೆದಿದೆ. ಎರಡು ಬಣಗಳಿಗೆ ಲಾಸ್ಟ್ ವಾರ್ನಿಂಗ್ ಕೊಟ್ಟಿದೆ BJP High Command ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ನಿಮ್ಗೆಲ್ಲ ಗೊತ್ತು, ಬಿಜೆಪಿಯ ಫೈರ್ ಬ್ರ್ಯಾಂಡ್ ಅಂದ್ರೆ ಯತ್ನಾಳ್.
ಬಹಿರಂಗವಾಗಿ ನಾಯಕತ್ವದ ಬಗ್ಗೆ ಹೇಳಿಕೆಗಳನ್ನ ಕೊಟ್ಟಿರೋದು ಪಕ್ಷಕ್ಕೂ ಕೂಡ ದೊಡ್ಡ ಮಟ್ಟದ ಡ್ಯಾಮೇಜ್. ತಳಮಟ್ಟದ ಕಾರ್ಯಕರ್ತರನ್ನ ಹಿಡ್ಕೊಂಡು ದೊಡ್ಡ ಮಟ್ಟದ ನಾಯಕರ ತನಕ ಕೂಡ ಯತ್ನಾಳ್ ಬಗ್ಗೆ ದೊಡ್ಡ ಮಟ್ಟದ ಅಸಮಾಧಾನ ಇತ್ತು. ಎಷ್ಟರ ಮಟ್ಟಿಗೆ ಅಂದ್ರೆ ಯತ್ನಾಳ್ ಅವರು ತಮ್ಮದೇ ಒಂದು ಟೀಮ್ ಅನ್ನ ಕಟ್ಕೊಂಡ್ಬಿಟ್ಟಿದ್ದಾರೆ, ಹಾಗಾಗಿ ಅತೃಪ್ತರ ಟೀಮ್ ಆಗ್ಬಿಟ್ಟಿತ್ತು. ಹೋರಾಟದ ವಿಚಾರ, ಪ್ರತಿಭಟನೆಯ ವಿಚಾರ ಎಲ್ಲದರಲ್ಲೂ ಕೂಡ ಪ್ರತ್ಯೇಕವಾಗಿ ಮಾಡ್ತಾ ಬಂದಂತ ಯತ್ನಾಳ್ ಅವ್ರಿಗೆ BJP High Command ಒಂದು ಶೋಕಾಸ್ ನೋಟಿಸ್ ಕೊಟ್ಟಿತ್ತು. ಆ ಶೋಕಾಸ್ ನೋಟಿಸ್ಗೆ ಸಂಬಂಧಪಟ್ಟಂತೆ ಈಗ ಉತ್ತರವನ್ನ ಕೂಡ ನೀಡಿದ್ದಾರಂತೆ. ಅದ್ರ ಜೊತೆಗೆ BJP High Command ಬಣಗಳಿಗೆ ಲಾಸ್ಟ್ ವಾರ್ನಿಂಗ್ ಅನ್ನ ಕೂಡ ನೀಡಿದೆ ಅಂತೆ. ಹಾಗಾಗಿ ತಂಡ ಹೊಡೆದಿದೆ ಬಣಗಳು ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಸ್ವತಃ ಈ ಅಸಮಾಧಾನಕ್ಕೆ ಅಥವಾ ಬಣ ರಾಜಕೀಯಕ್ಕೆ ಬಿ ಎಸ್ ಯಡಿಯೂರಪ್ಪನವರು ಕೂಡ ಎಂಟ್ರಿ ಆಗಿದ್ದನ್ನ ಗಮನಿಸಿದ್ವಿ. ಈಗ ಎಷ್ಟರ ಮಟ್ಟಿಗೆ ಅವರು ತಂಡ ಹೊಡೆದು ಬಿಟ್ಟಿದ್ದಾರೆ ಅಂದ್ರೆ ಬಣಗಳು, ಬಿ ಎಸ್ ಯಡಿಯೂರಪ್ಪನವ್ರು ಹೇಳೋ ಪ್ರಕಾರ ಯತ್ನಾಳ್ ಅವರು ನಮ್ಮವರೇ, ಕರೆದು ಮಾತನಾಡ್ತೀನಿ ಬಿಡಿ ಅನ್ನೋ ಮಟ್ಟಿಗೆ. ಯತ್ನಾಳ್ ಅವ್ರಿಗೆ ಪಕ್ಷದ ಬಗ್ಗೆ ಅಥವಾ ಹೈಕಮಾಂಡ್ ಮಟ್ಟದಲ್ಲಿ ಯಾವುದೇ ರೀತಿಯ ಅಸಮಾಧಾನ ಇಲ್ಲ, ಬದಲಾಗಿ ಯಡಿಯೂರಪ್ಪನವರ ಫ್ಯಾಮಿಲಿ ಬಗ್ಗೆ ಅಸಮಾಧಾನ ಅನ್ನೋದು ಬಹಳ ಸ್ಪಷ್ಟವಾಗಿ ಅವರು ಹೇಳ್ತಾ ಬಂದಿದ್ದಾರೆ ಬಹಿರಂಗವಾಗಿ. ಅಪ್ಪ ಮಕ್ಕಳೇ ಅಧಿಕಾರವನ್ನ ನಡೆಸ್ತಾ ಹೋದ್ರೆ ಉಳಿದವರು ಏನ್ ಮಾಡ್ಬೇಕು ಅನ್ನೋದೇ ಯತ್ನಾಳ್ ಅವರ ಪ್ರಶ್ನೆ ಆಗಿತ್ತು. ಬಟ್ ಅದು ಪಕ್ಷದ ಆಂತರಿಕ ವಲಯದಲ್ಲಿ ಚರ್ಚೆ ಆಗಬೇಕಾದಂತಹ ವಿಚಾರಗಳು ಯಾವಾಗ ಬಹಿರಂಗ ಆಯ್ತು, ಮೊನ್ನೆ ನಡೆದಂತಹ ಬೈ ಎಲೆಕ್ಷನ್ ಮೇಲೂ ಕೂಡ ಅದು ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರ್ತು ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಹೋಯ್ತು. ತಳಮಟ್ಟದ ಕಾರ್ಯಕರ್ತರೆಲ್ಲ ಮಾತಾಡ್ಬಿಟ್ರು, ದಯವಿಟ್ಟು ನಾಯಕರನ್ನ ಒಂದುಗೂಡಿಸಿ, ಇಲ್ಲಾಂದ್ರೆ ಯಾವ ಚುನಾವಣೆಯಲ್ಲೂ ಕೂಡ ಗೆಲ್ಲಕ್ಕಾಗಲ್ಲ ಅಂತ. ಅಂತೂ ಇಂತೂ BJP High Command ಅಲರ್ಟ್ ಆಗಿದೆ, ವಾರ್ನಿಂಗ್ ಕೊಟ್ಟಿದೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಬಟ್ ಅದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ, ಅದನ್ನ ಎಷ್ಟರ ಮಟ್ಟಿಗೆ ಬಣ ರಾಜಕೀಯ ನಾಯಕರು ಸ್ವೀಕಾರ ಮಾಡಿ ಪಾಲನೆ ಮಾಡ್ತಾರೆ ಕಾದ್ ನೋಡ್ಬೇಕು. ಹೈಕಮಾಂಡ್ ಅಂಗಳದಲ್ಲಿ ಬಿಜೆಪಿ ರೆಬಲ್ಸ್ ಟೀಮ್ ಇನ್ನೆರಡು ದಿನಗಳಲ್ಲಿ ಯತ್ನಾಳ್ ಭವಿಷ್ಯ ನಿರ್ಧಾರವಂತೆ. ಶಿಸ್ತು ಸಮಿತಿಗೆ ಎಲ್ಲಾ ವಿವರಣೆಯನ್ನ ಯತ್ನಾಳ್ ನೀಡಿದ್ದಾರೆ. ಹೈಕಮಾಂಡ್ ಸೂಚನೆಗೆ ಬಿಜೆಪಿ ಬಣಗಳು ತಂಡ ಹೊಡೆದಿದೆ. ಎರಡು ಬಣಗಳಿಗೆ ಲಾಸ್ಟ್ ವಾರ್ನಿಂಗ್ ಕೊಟ್ಟಿದೆ BJP High Command ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ನಿಮ್ಗೆಲ್ಲ ಗೊತ್ತು, ಬಿಜೆಪಿಯ ಫೈರ್ ಬ್ರ್ಯಾಂಡ್ ಅಂದ್ರೆ ಯತ್ನಾಳ್. ಬಹಿರಂಗವಾಗಿ ನಾಯಕತ್ವದ ಬಗ್ಗೆ ಹೇಳಿಕೆಗಳನ್ನ ಕೊಟ್ಟಿರೋದು ಪಕ್ಷಕ್ಕೂ ಕೂಡ ದೊಡ್ಡ ಮಟ್ಟದ ಡ್ಯಾಮೇಜ್. ತಳಮಟ್ಟದ ಕಾರ್ಯಕರ್ತರನ್ನ ಹಿಡ್ಕೊಂಡು ದೊಡ್ಡ ಮಟ್ಟದ ನಾಯಕರ ತನಕ ಕೂಡ ಯತ್ನಾಳ್ ಬಗ್ಗೆ ದೊಡ್ಡ ಮಟ್ಟದ ಅಸಮಾಧಾನ ಇತ್ತು. ಎಷ್ಟರ ಮಟ್ಟಿಗೆ ಅಂದ್ರೆ ಯತ್ನಾಳ್ ಅವರು ತಮ್ಮದೇ ಒಂದು ಟೀಮ್ ಅನ್ನ ಕಟ್ಕೊಂಡ್ಬಿಟ್ಟಿದ್ದಾರೆ, ಹಾಗಾಗಿ ಅತೃಪ್ತರ ಟೀಮ್ ಆಗ್ಬಿಟ್ಟಿತ್ತು. ಹೋರಾಟದ ವಿಚಾರ, ಪ್ರತಿಭಟನೆಯ ವಿಚಾರ ಎಲ್ಲದರಲ್ಲೂ ಕೂಡ ಪ್ರತ್ಯೇಕವಾಗಿ ಮಾಡ್ತಾ ಬಂದಂತ ಯತ್ನಾಳ್ ಅವ್ರಿಗೆ BJP High Command ಒಂದು ಶೋಕಾಸ್ ನೋಟಿಸ್ ಕೊಟ್ಟಿತ್ತು. ಆ ಶೋಕಾಸ್ ನೋಟಿಸ್ಗೆ ಸಂಬಂಧಪಟ್ಟಂತೆ ಈಗ ಉತ್ತರವನ್ನ ಕೂಡ ನೀಡಿದ್ದಾರಂತೆ. ಅದ್ರ ಜೊತೆಗೆ BJP High Command ಬಣಗಳಿಗೆ ಲಾಸ್ಟ್ ವಾರ್ನಿಂಗ್ ಅನ್ನ ಕೂಡ ನೀಡಿದೆ ಅಂತೆ. ಹಾಗಾಗಿ ತಂಡ ಹೊಡೆದಿದೆ ಬಣಗಳು ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ.
ಸ್ವತಃ ಈ ಅಸಮಾಧಾನಕ್ಕೆ ಅಥವಾ ಬಣ ರಾಜಕೀಯಕ್ಕೆ ಬಿ ಎಸ್ ಯಡಿಯೂರಪ್ಪನವರು ಕೂಡ ಎಂಟ್ರಿ ಆಗಿದ್ದನ್ನ ಗಮನಿಸಿದ್ವಿ. ಈಗ ಎಷ್ಟರ ಮಟ್ಟಿಗೆ ಅವರು ತಂಡ ಹೊಡೆದು ಬಿಟ್ಟಿದ್ದಾರೆ ಅಂದ್ರೆ ಬಣಗಳು, ಬಿ ಎಸ್ ಯಡಿಯೂರಪ್ಪನವ್ರು ಹೇಳೋ ಪ್ರಕಾರ ಯತ್ನಾಳ್ ಅವರು ನಮ್ಮವರೇ, ಕರೆದು ಮಾತನಾಡ್ತೀನಿ ಬಿಡಿ ಅನ್ನೋ ಮಟ್ಟಿಗೆ. ಯತ್ನಾಳ್ ಅವ್ರಿಗೆ ಪಕ್ಷದ ಬಗ್ಗೆ ಅಥವಾ ಹೈಕಮಾಂಡ್ ಮಟ್ಟದಲ್ಲಿ ಯಾವುದೇ ರೀತಿಯ ಅಸಮಾಧಾನ ಇಲ್ಲ, ಬದಲಾಗಿ ಯಡಿಯೂರಪ್ಪನವರ ಫ್ಯಾಮಿಲಿ ಬಗ್ಗೆ ಅಸಮಾಧಾನ ಅನ್ನೋದು ಬಹಳ ಸ್ಪಷ್ಟವಾಗಿ ಅವರು ಹೇಳ್ತಾ ಬಂದಿದ್ದಾರೆ ಬಹಿರಂಗವಾಗಿ. ಅಪ್ಪ ಮಕ್ಕಳೇ ಅಧಿಕಾರವನ್ನ ನಡೆಸ್ತಾ ಹೋದ್ರೆ ಉಳಿದವರು ಏನ್ ಮಾಡ್ಬೇಕು ಅನ್ನೋದೇ ಯತ್ನಾಳ್ ಅವರ ಪ್ರಶ್ನೆ ಆಗಿತ್ತು. ಬಟ್ ಅದು ಪಕ್ಷದ ಆಂತರಿಕ ವಲಯದಲ್ಲಿ ಚರ್ಚೆ ಆಗಬೇಕಾದಂತಹ ವಿಚಾರಗಳು ಯಾವಾಗ ಬಹಿರಂಗ ಆಯ್ತು, ಮೊನ್ನೆ ನಡೆದಂತಹ ಬೈ ಎಲೆಕ್ಷನ್ ಮೇಲೂ ಕೂಡ ಅದು ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರ್ತು ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಹೋಯಿತು. ತಳಮಟ್ಟದ ಕಾರ್ಯಕರ್ತರೆಲ್ಲ ಮಾತಾಡ್ಬಿಟ್ರು, ದಯವಿಟ್ಟು ನಾಯಕರನ್ನ ಒಂದುಗೂಡಿಸಿ, ಇಲ್ಲಾಂದ್ರೆ ಯಾವ ಚುನಾವಣೆಯಲ್ಲೂ ಕೂಡ ಗೆಲ್ಲಕ್ಕಾಗಲ್ಲ ಅಂತ. ಅಂತೂ ಇಂತೂ BJP High Command ಅಲರ್ಟ್ ಆಗಿದೆ, ವಾರ್ನಿಂಗ್ ಕೊಟ್ಟಿದೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಬಟ್ ಅದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ, ಅದನ್ನ ಎಷ್ಟರ ಮಟ್ಟಿಗೆ ಬಣ ರಾಜಕೀಯ ನಾಯಕರು ಸ್ವೀಕಾರ ಮಾಡಿ ಪಾಲನೆ ಮಾಡ್ತಾರೆ ಕಾದ್ ನೋಡ್ಬೇಕು. ಹೈಕಮಾಂಡ್ ಅಂಗಳದಲ್ಲಿ ಬಿಜೆಪಿ ರೆಬಲ್ಸ್ ಟೀಮ್ ಇನ್ನೆರಡು ದಿನಗಳಲ್ಲಿ ಯತ್ನಾಳ್ ಭವಿಷ್ಯ ನಿರ್ಧಾರವಂತೆ. ಶಿಸ್ತು ಸಮಿತಿಗೆ ಎಲ್ಲಾ ವಿವರಣೆಯನ್ನ ಯತ್ನಾಳ್ ನೀಡಿದ್ದಾರೆ. ಹೈಕಮಾಂಡ್ ಸೂಚನೆಗೆ ಬಿಜೆಪಿ ಬಣಗಳು ತಂಡ ಹೊಡೆದಿದೆ. ಎರಡು ಬಣಗಳಿಗೆ ಲಾಸ್ಟ್ ವಾರ್ನಿಂಗ್ ಕೊಟ್ಟಿದೆ BJP High Command ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ನಿಮ್ಗೆಲ್ಲ ಗೊತ್ತು, ಬಿಜೆಪಿಯ ಫೈರ್ ಬ್ರ್ಯಾಂಡ್ ಅಂದ್ರೆ ಯತ್ನಾಳ್. ಬಹಿರಂಗವಾಗಿ ನಾಯಕತ್ವದ ಬಗ್ಗೆ ಹೇಳಿಕೆಗಳನ್ನ ಕೊಟ್ಟಿರೋದು ಪಕ್ಷಕ್ಕೂ ಕೂಡ ದೊಡ್ಡ ಮಟ್ಟದ ಡ್ಯಾಮೇಜ್. ತಳಮಟ್ಟದ ಕಾರ್ಯಕರ್ತರನ್ನ ಹಿಡ್ಕೊಂಡು ದೊಡ್ಡ ಮಟ್ಟದ ನಾಯಕರ ತನಕ ಕೂಡ ಯತ್ನಾಳ್ ಬಗ್ಗೆ ದೊಡ್ಡ ಮಟ್ಟದ ಅಸಮಾಧಾನ ಇತ್ತು. ಎಷ್ಟರ ಮಟ್ಟಿಗೆ ಅಂದ್ರೆ ಯತ್ನಾಳ್ ಅವರು ತಮ್ಮದೇ ಒಂದು ಟೀಮ್ ಅನ್ನ ಕಟ್ಕೊಂಡ್ಬಿಟ್ಟಿದ್ದಾರೆ, ಹಾಗಾಗಿ ಅತೃಪ್ತರ ಟೀಮ್ ಆಗ್ಬಿಟ್ಟಿತ್ತು. ಹೋರಾಟದ ವಿಚಾರ, ಪ್ರತಿಭಟನೆಯ ವಿಚಾರ ಎಲ್ಲದರಲ್ಲೂ ಕೂಡ ಪ್ರತ್ಯೇಕವಾಗಿ ಮಾಡ್ತಾ ಬಂದಂತ ಯತ್ನಾಳ್ ಅವ್ರಿಗೆ BJP High Command ಒಂದು ಶೋಕಾಸ್ ನೋಟಿಸ್ ಕೊಟ್ಟಿತ್ತು. ಆ ಶೋಕಾಸ್ ನೋಟಿಸ್ಗೆ ಸಂಬಂಧಪಟ್ಟಂತೆ ಈಗ ಉತ್ತರವನ್ನ ಕೂಡ ನೀಡಿದ್ದಾರಂತೆ. ಅದ್ರ ಜೊತೆಗೆ BJP High Command ಬಣಗಳಿಗೆ ಲಾಸ್ಟ್ ವಾರ್ನಿಂಗ್ ಅನ್ನ ಕೂಡ ನೀಡಿದೆ ಅಂತೆ. ಹಾಗಾಗಿ ತಂಡ ಹೊಡೆದಿದೆ ಬಣಗಳು ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಸ್ವತಃ ಈ ಅಸಮಾಧಾನಕ್ಕೆ ಅಥವಾ ಬಣ ರಾಜಕೀಯಕ್ಕೆ ಬಿ ಎಸ್ ಯಡಿಯೂರಪ್ಪನವರು ಕೂಡ ಎಂಟ್ರಿ ಆಗಿದ್ದನ್ನ ಗಮನಿಸಿದ್ವಿ. ಈಗ ಎಷ್ಟರ ಮಟ್ಟಿಗೆ ಅವರು ತಂಡ ಹೊಡೆದು ಬಿಟ್ಟಿದ್ದಾರೆ ಅಂದ್ರೆ ಬಣಗಳು, ಬಿ ಎಸ್ ಯಡಿಯೂರಪ್ಪನವ್ರು ಹೇಳೋ ಪ್ರಕಾರ ಯತ್ನಾಳ್ ಅವರು ನಮ್ಮವರೇ, ಕರೆದು ಮಾತನಾಡ್ತೀನಿ ಬಿಡಿ ಅನ್ನೋ ಮಟ್ಟಿಗೆ. ಯತ್ನಾಳ್ ಅವ್ರಿಗೆ ಪಕ್ಷದ ಬಗ್ಗೆ ಅಥವಾ ಹೈಕಮಾಂಡ್ ಮಟ್ಟದಲ್ಲಿ ಯಾವುದೇ ರೀತಿಯ ಅಸಮಾಧಾನ ಇಲ್ಲ, ಬದಲಾಗಿ ಯಡಿಯೂರಪ್ಪನವರ ಫ್ಯಾಮಿಲಿ ಬಗ್ಗೆ ಅಸಮಾಧಾನ ಅನ್ನೋದು ಬಹಳ ಸ್ಪಷ್ಟವಾಗಿ ಅವರು ಹೇಳ್ತಾ ಬಂದಿದ್ದಾರೆ ಬಹಿರಂಗವಾಗಿ.
ಅಪ್ಪ ಮಕ್ಕಳೇ ಅಧಿಕಾರವನ್ನ ನಡೆಸ್ತಾ ಹೋದ್ರೆ ಉಳಿದವರು ಏನ್ ಮಾಡ್ಬೇಕು ಅನ್ನೋದೇ ಯತ್ನಾಳ್ ಅವರ ಪ್ರಶ್ನೆ ಆಗಿತ್ತು. ಬಟ್ ಅದು ಪಕ್ಷದ ಆಂತರಿಕ ವಲಯದಲ್ಲಿ ಚರ್ಚೆ ಆಗಬೇಕಾದಂತಹ ವಿಚಾರಗಳು ಯಾವಾಗ ಬಹಿರಂಗ ಆಯ್ತು, ಮೊನ್ನೆ ನಡೆದಂತಹ ಬೈ ಎಲೆಕ್ಷನ್ ಮೇಲೂ ಕೂಡ ಅದು ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರ್ತು ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಹೋಯಿತು. ತಳಮಟ್ಟದ ಕಾರ್ಯಕರ್ತರೆಲ್ಲ ಮಾತಾಡ್ಬಿಟ್ರು, ದಯವಿಟ್ಟು ನಾಯಕರನ್ನ ಒಂದುಗೂಡಿಸಿ, ಇಲ್ಲಾಂದ್ರೆ ಯಾವ ಚುನಾವಣೆಯಲ್ಲೂ ಕೂಡ ಗೆಲ್ಲಕ್ಕಾಗಲ್ಲ ಅಂತ. ಅಂತೂ ಇಂತೂ BJP High Command ಅಲರ್ಟ್ ಆಗಿದೆ, ವಾರ್ನಿಂಗ್ ಕೊಟ್ಟಿದೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಬಟ್ ಅದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ, ಅದನ್ನ ಎಷ್ಟರ ಮಟ್ಟಿಗೆ ಬಣ ರಾಜಕೀಯ ನಾಯಕರು ಸ್ವೀಕಾರ ಮಾಡಿ ಪಾಲನೆ ಮಾಡ್ತಾರೆ ಕಾದ್ ನೋಡ್ಬೇಕು.